ಎಲ್ಲರಿಗೂ ಶುಭೋದಯ ಅಭಿಮಾನಿಗಳೇ. ಮತ್ ನಿಮ್ ಕಡೆ ಲಾಗ್ ತಗೊಂಡ್ಬಂದಿದ್ದೀನಿ ನಾನು, ಸ್ಪೆಷಲ್ ಲಾಗ್. ಇವತ್ತು ಶನಿವಾರ. ಶನಿವಾರ ಎಷ್ಟೊಂದು ಕೆಲಸ ನಿಮಗೆ ಗೊತ್ತದ, ಎಷ್ಟೊಂದು ಲಾಗ್ಗಳು ಶನಿವಾರ ನೋಡಿದೀರ ನೀವು. ಶನಿವಾರ ದಿನದ ನಾನು ಲಾಗ್ ಒಳಗೆ ಇವತ್ತ ನಾನು ಒಂದು ಶಾರ್ಟ್ ಫಿಲ್ಮ್ ಮಾಡ್ತಾ ಇದ್ದೀನಿ. ಒಂದು ಕಿರುಚಿತ್ರ ಅಂತಾರಲ್ಲ, ಅದು ಮಾಡ್ತಾ ಇದ್ದೀನಿ. ಮತ್ತೆ ನಮ್ಮ ಮನೆಯೊಳಗೆ ಕೆಲಸನೂ ಮಾಡಕ್ ಬಂದಾರ ಪೇಂಟರು, ಅವ್ರಿಗೂ ಎಲ್ಲ ಕೆಲಸ ನಡ್ದದ. ಅದಕ್ಕೆ ಯಾವ ರೀತಿ ನನ್ನ ಶಾರ್ಟ್ ಫಿಲ್ಮ್ ಆಗ್ತದ ಅದು ಎಲ್ಲ ಕಮೆಂಟ್ ಮಾಡ್ರಿ. ಮತ್ತು ಈ ಜೀವನದ ಜಂಜಾಟ ಒಳಗೆ ನನಗೆ ಟೈಮ್ ಸಿಗಲ್ಲ ಅಂತ ಗೊತ್ತದ, ಅದ್ರೋಗ ಟೈಮ್ ಮಾಡ್ಕೊಂಡ ನನ್ನ ಮಾವನ ಜೊತೆ ಇವತ್ತ ಮತ್ತೆ ನಾನು ಒಂದು ಹೊಸ ಶಾರ್ಟ್ ನಿಮ್ಗೆ ತೊಗೊಂಬರ್ತಾ ಇದ್ದೀನಿ. ಈಗಾಗಲೇ ನಾ ಅದ ಈ ವಿಡಿಯೋ ಬಿಡ್ಬೇಕಂದ್ರೆ ಈಗಾಗಲೇ ಆ ಶಾರ್ಟ್ಸ್ ಬಂದಿರ್ತದ. ನೀವು ಅವಲಕ್ಕಿ ತಿಂಡಿ ಅದ, ಅವಲಕ್ಕಿ ತಿಂಡಿ ಮಾಡೋಣ. ನಾ ಆಮೇಲೆ ರೆಡಿಯಾಗಿ ಸಿಗ್ತೀನಿ. ಚಿನ್ನು ಮತ್ತು ಅಪ್ಪು ಅವರು ಎಲ್ಲ ಸ್ಕೂಟಿ ಸರ್ವಿಸಿಂಗ್ ಕೊಡಾಕ್ ಹೋಗ್ಯಾರ, ಸಮೂಹ ಬಿಡಾಕ್ ಹೋಗ್ಯಾರ. ಭಾಳ ಕೆಲಸಗಳು ಅದಾವ, ಭಾಳ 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 ಇಷ್ಟು ಕೆಲಸಗಳು ಅದಾವ ಇವತ್ತ. ಎಲ್ಲ ಮುಗಿಸ್ಕೊಳ್ಳೋಣ ಪಟಾಫಟ. ಮತ್ತು ನೀವು ತಿಂಡಿ ಮಾಡ್ಕೊಳ್ರಿ. ಯಾರು ನನ್ನ ವಿಡಿಯೋ ಮಾಡಿದ್ರು ಇವತ್ತೆಲ್ಲ ಸಾಡಿ ಹಾಕೊಂಡು ಪಿಂಕ್ ಪಿಂಕ್ ಆಗಿ ಪಿಂಕ್ ಹಾಕೊಂಬಂದಾಳ, ಚಂದ ಕಾಣಿಸತಾಳ. ಓಕೆ ಮಾ, ಮಾಡು. ರೊಟ್ಟಿ ಮಾಡ್ತಾ ಇದ್ದಾಳ ಅವಳು. ಅಷ್ಟು ಗಡ್ಬಡಿ ಒಬ್ಬ ಚಿನ್ನ ಚಿನ್ನು ಜಿಮ್ ಮುಗಿಸ್ಕೊಂಡು ಬಂದು ಮತ್ತೆ ದನ್ ಓಡಾತಾರ ನೋಡಿ. ಜೀವನ ಹೆಂಗೆ ಮಾಡ್ಕೊಂಡ್ಬಿಟ್ಟಾರ ನೋಡಿ, ಎಷ್ಟು ಬ್ಯುಸಿ ಲೈಫ್. ನಾರಾಯಣವರು ಬೆಳಿಗ್ಗೆ ಬೆಳಿಗ್ಗೆ 7:30ಗೆ ಅಂದ್ರೆ ಬಂದಾರ ನಮ್ಮ ಮನೆಗೆ. ಹೇಳಿದ ತಕ್ಷಣ ಬಂದಾರ. ಈಗ ಚಹಾ ಈಗ ಕೊಟ್ಟಿದ್ದೀವಿ, ಅವಲಕ್ಕಿ ಮಾಡ್ತಾ ಇದೀವಿ, ತಿಂಡಿ ಕೊಡ್ತೀವಿ ಅವ್ರಿಗೂ. ಇಲ್ಲಿ ನೋಡಿ ಕೆಲಸ ಅವ್ರದ್ದು ಹೆಂಗೆ ನಡ್ದದ. ಇವರು ಮತ್ತಿದ್ರೋಗಿ ಈಗ ಸ್ಕೂಟಿ ಸರ್ವಿಸಿಂಗ್ ಕೊಡೋರು ಅದಾರಂತ. ಅಪ್ಪನ ಇವತ್ತು ರಜೆ ಅದ, ಇವತ್ತು ಒಂದಿನ ಸುಟಿ ಹಾಕಿದಾನಂತ ಅವ, ಒಂದಿನ ತಗೋಬೋದಂತ. ಇವತ್ತು ಸ್ಯಾಟರ್ಡೇ ಮನ್ಯಾಗ ಕೆಲಸಗಳು ಆಗ್ತಾವಂತ ಹೇಳಿ ರಜೆ ಹಾಕೊಂಡು. ನಿಂದೆಲ್ಲ ತೊಗೊಂಡು ಕಿವ್ಯಾಂಗ ಹಾಕೋದು ಎಲ್ಲ ಅದ. ಫೋನ, ನೀರಿನ ಬಾಟಲ್ ಐತಲ್ಲ ನಿಂದ. ಚಿನ್ನನ ಅವತಾರ ಏನಾಗೈತೆ ನೋಡಿ. ಹಾಂ ಹಾಂ, ಕೊಡಲ್ ನೀರು ನೀರು ತುಂಬಿಕೊಡ್ಲೇನ? ಇದಿಟ್ಟು ಬಿಡ್ಲಿ ರೇನ್ಕೋಟ್ ಅದು.
ಇದೆಲ್ಲ ಲಪ್ಪ ತೆಗಿ ಅಂತ ಹೇಳಿ.
ಹ್ಞೂ, ಓಕೆ ಓಕೆ, ಆಯ್ತಾಯ್ತು, ಬೇಗ ಬಂದ್ಬಿಡ್ರಿ. ಬಾಯ್ ಶಾಂಭವಿ, ಬೇಗ ಬಂದ್ಬಿಡ್ರಿ. ಸುರೇಖಾನ್ ಇವತ್ತು ರಂಗೋಲಿ ಹಾಕೋ ಕೆಲಸ ಆಗೈತೆ ನೋಡಿ, ಎಷ್ಟು ಚಂದ ರಂಗೋಲಿ ಹಾಕ್ಯಾಳ ನೋಡಿ ಇವತ್ತು. ಮತ್ತು ಈ ಕಡೆ ಒಂದೊಂದು ರೋಸ್ ಇರ್ತಾವೆ, ಮತ್ತು ಇಲ್ಲೊಂದು ರೋಸ್, ಅಲ್ಲಿ ಒಂದು ರೋಸ್. ಅವಲಕ್ಕಿ ಮಾಡಕ್ಕಿದಾರ. ಎಲ್ಲೈತಿ ಮೇಡಮ್ ರೀ ಅವಲಕ್ಕಿ ಹಾತಾಳು. ಅಲ್ಲಿ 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 ಅಷ್ಟು ಭಾಳ ಇವರೆಲ್ಲ ಊಟ. ಹಾಂ ಹಾಂ, ಅದನ್ನು ಮೊದ್ಲಿನ ಸ್ವಲ್ಪ ಇತ್ತಲ್ಲ. ಬಂದ್ರು ನೋಡಿ ಇವ್ರು. ಬಿಟ್ಟ ಶಾಂಭವಿ ಬಿಟ್ಟು ಸ್ಕೂಟಿ ಕೊಟ್ಟು ಮತ್ತೆ ಈ ಕಾರ್ ಕೊಡಕ್ಕೆ ಹೋಗೋರದಾರಂತ. ಅವಲಕ್ಕಿ ತಿಂತಾ ಇದ್ದಾರೆ.
ನೋಡಿ ವಿಡಿಯೋ ಮತ್ತೆ ನೋಡ್ಕೊಂಡು ಕುಂತಾರೆ ನೋಡಿ ಲಾಲ್. ಇವರಿಬ್ರು ನಾಷ್ಟ ಗೆಳತಿಗಳು ಮಾತಾಡ್ಕೋತ ಇವ್ರು ನಾಷ್ಟ ಮಾಡತ್ತಾರ ಒಳಗೆ. ಅಲ್ಲಿ ಮತ್ತೆ ಒಳಗೆ ಪೇಂಟರ್ ಕೆಲಸ ನಡ್ದದ. ನಾನು ಸ್ವಲ್ಪ ಅವಲಕ್ಕಿ ತಗೊಂಡಿದ್ದೀನಿ, ತಿಂಡಿ ಮಾಡ್ತೀನಿ. ಇವತ್ತು ಮನೆ ಒಳಗೆ ಅವಲಕ್ಕಿ ಅದ. ಅವ್ರಿಗೆ ತಿನ್ಕೋತ ಪಾಪ ಅರ್ಧೋಟಕ್ಕೆ ಬಿಟ್ಟು ಹೋದ ನೋಡಿ. ಮಾವಿನ ತಿನ್ಕೋತ. ಟೈಮ್ 10:30 ಆಗೈತಿ ಈಗ. ಇವ್ರ ಚರ್ಚೆ ಕೆಲಸ ಮಾಡ್ಸ್ಯಾರು, ರೊಟ್ಟಿ ಮಾಡಿ ಡಬ್ಬ ಒಳಗೆ ಹಾಕತ್ತಾರು. ಇವ್ರು ತಗೊಂಡ್ ಹೊಂಟಾರ ಪಾತ್ರೆಗಳು ಹೊರಗೆ. ಅಪ್ಪು ಏನು ತಿನ್ನೋದಾಗ್ತದೆಯೋ ಏನಿಲ್ಲ, ಏನೋ ಏನು ತಿನ್ಕೋತ ತಿರ್ಗಾಡತ್ತಾರ ನೋಡಿ. ನಾ ವಿಡಿಯೋ ಮಾಡ್ಕೋ ಸಲುವಾಗಿ ರೆಡಿ ಹಾಕುತ್ತೇನೆ ಇಲ್ಲಿ. ನಂದು ಗಡಬಡಿ ಒಳಗೆ ಗಡಬಡಿ. ಸುರೇಖಾ ಇಲ್ಲಿ ಬಟ್ಟೆಗಳು ಮಡ್ಚ್ಕೊತ ಕೂತಾಳು. ಯಶೋದಮ್ಮ ಪಾತ್ರೆ ತೊಗೊಂಬರತ್ತಾಳು. ಅವರಲ್ಲಿ ಎಲೆಕ್ಟ್ರಿಷಿಯನ್ ಅವ್ರವ್ರ ಕೆಲಸ ಮಾಡ್ಕೊತಾರು. ಅಪ್ಪು ಇವತ್ತು ಫಸ್ಟ್ ಟೈಮ್ ನಾವು ಒಬ್ಬನ ಕಾರ್ ಅವ್ನು ಹೊಡಿತಾ ಇದ್ದಾನ. ಅವ್ರ ಕಾರ್ ಸರ್ವಿಸಿಂಗ್ ಕೊಡಕ್ಕೆ ಕೊಟ್ಟಿರಲ್ಲ. ಆಮೇಲೆ ನನಗಂತೂ ಕಾನ್ಫಿಡೆನ್ಸ್ ಐತಿ ಅವ್ನು ಹೊಡಿತಾನಂತ ಹೇಳಿ ಆರಾಮಾಗೆಲ್ಲ. ಮತ್ತು ಅವನು ಹೊಡಿಯಾಕ ಬೇಕು, ಕಲಿಯಾಕ ಬೇಕು. ಇಲ್ಲಿ ಏನಿಲ್ಲ, ನಡೀತೈತೆ. ಏನಿಲ್ಲ, ಆರಾಮಾಗಿ ನೀ ಡೇರಿಂಗ್ದಿಂದ ಮಾಡ್ಕೊಂಡು ಬಾ, ಎಲ್ಲ ಇದು ಮಾಡ್ಕೊ. ಆಮೇಲೆ ಯಾಕಂದರೆ ಎಷ್ಟು ಜನಗಂತೂ ನಾವು ಬೇರೆದ ನೀ ಬಾ ನೀ ಬಾ ಅನ್ನೋದು ಕರೆಕ್ಟ್ ಆಗಲ್ಲ. ಮನೆ ಒಳಗೆ ಮಗ ಮಗಳು ಎಲ್ಲ ಇಷ್ಟೆಲ್ಲ ಇರಬೇಕಾಗಿತ್ತಂದ್ರೆ ನಾವು ನಮ್ಮ ನಮ್ದು ಎಷ್ಟು ಆಗ್ತದೆ. ಚಿನ್ನು ಅವರು ಗಾಡಿ ತೊಗೊಳ್ತಾ ಇದ್ದಾರೆ ಈಗ. ಅವರು ನಮ್ಮ ಪೇಂಟರ್ ಅವ್ರು ನಾರಾಯಣ್ ಅವ್ರದ್ದು ಗಾಡಿ ತೊಗೊಂಡು ಇವ್ರು ಚಿನ್ನು ಹೋಗೋರ್ದಾರೆ ಗಾಡಿ ಮೇಲೆ. ನಿಮ್ದು ಹೆಲ್ಮೆಟ್ ತಗೋರಿ ಚಿನ್ನು, ಹೆಲ್ಮೆಟ್ ಹಾಕೋ, ಬಿಳಿ ಹಾಕ್ತಾರಂತ. ಹೆಲ್ಮೆಟ್ ಕರೆಕ್ಟ್ ಕೂತೈತಲ್ಲ ಅದ. ಫಸ್ಟ್ ಟೈಮಾಗ ಮಗನಿಗೆ ಗಾಡಿ ಕೊಟ್ಟಿದ್ದೀವಿ. ಅದು ಫಸ್ಟ್ ಟೈಮ್ ಮಾರಲ್ಲ ಕಾರ್ ಎಕ್ತ. ಬಂಗಾರ, ಹುಷಾರಾಗಿ ಆರಾಮಾಗಿ ಎಲ್ಲ ಕಾನ್ಫಿಡೆನ್ಸ್ಲಿ ಹೊಡಿ. All the best Appu. Appu first time car. ಎಷ್ಟು ಖುಷಿ ಆಗ್ತದೆ. ಎಷ್ಟು ದಿನ ಅವ್ನ ಕಾರ್ ಕೊಟ್ಟಿರ್ಲಿಲ್ಲ ಪಾಪ. ಇವತ್ತು ಅವ್ರ ಅಪ್ಪಾಜಿ ಫಸ್ಟ್ ಟೈಮ್ ಅವ್ನ ಕೈಯಾಗ ಕಾರ್ ಕೊಟ್ಟಾರು. ಅವ್ನ ಕಾರ್ ತಗೊಂಡು ಹೊಡ್ತಾ ಇದ್ದ ನೋಡಿ. First time doctor car ತಗೊಂಡ್ ಹೋದ್ರಿ ಇವತ್ತು. ಫಸ್ಟ್ ಟೈಮ್ ಕಾರ್ ತಗೊಂಡ್ ಹೋದ. ಹಾಂ, ಇವತ್ತು ಫಸ್ಟ್ ಟೈಮ್ ತಗೊಂಡು ಹೋಗಿ. ಯಾವಾಗಲೂ ಅವ್ರ ಅಪ್ಪಾಜಿ ಬಾಜು ಕೊಡ್ತಿದ್ರು. ಇವತ್ತು ಅವನ್ನ ತಗೊಂಡು ಇಡಾಕ್ ಹೊಂಟ, ಅಲ್ಲಿ ಸರ್ವಿಸಿಂಗ್ ಇಡಾಕ್ ಹೊಂಟ್ ಹೋಗತ್ತಾರ. ಅವಲಕ್ಕಿ ಇನ್ನೊಂದು ಸ್ವಲ್ಪ ತಿನ್ನಕತ್ತಿದ್ದೀನಿ ನಾನು. ಟೈಮ್ 12:30 ಆಗೈತಿ. ಮತ್ತು ನಾ ಈಗೇನು ಊಟ ಮಾಡೋದು ಬೇಡ, ಆಮೇಲೆ ತಿಂತೀನಿ ನಾ. ಮತ್ತು ಸ್ವಲ್ಪ ಗಡ್ಬಡಿ ಒಳಗೆ ಅವಲಕ್ಕಿ ಸ್ವಲ್ಪ ತಿಂದೀನಿ. ಇವ್ರಿಬ್ರಿಗೂ ತಾಟ್ ಮಾಡಿಕೊಟ್ಟಿನಿ, ಕೂತಾರ ನೋಡಿ. ತಾಟ್ ಮಾಡಿ ಇಟ್ಟ ನೀರಿನ ಗ್ಲಾಸ್ ಅದು ಹುಡ್ಕ್ಯಾಡತ್ತ. ಜೋಡಿ ಅಕ್ಕಿಗಳು ಹೆಂಗೆ ಮಾಡತ್ತಾರ ನೋಡಿ. ನಂದು ಪಾಪ ಇದು ಒಳಗೆ ಎಷ್ಟೊಂದು ಮಾಡ್ಯಾರ. ಮತ್ತು ಇಲ್ಲಿ ಚಾ ನೋಡಿ ಎಷ್ಟೊಂದು ಇಟ್ಟಾರ ನಂಗೆ ಗ್ಲಾಸು. ವಾಟಿ ಒಳಗೆ ಚಾ ಕೊಟ್ಟಾರ ನಂಗೆ. ಆಯ್ತು, ಇವ್ರ ಪಾಪ ಹೊಂಟ್ರಿ ಈಗ. ಇಷ್ಟು ಲೇಟ್ ಆತು ಇವತ್ತು. ಬಾಯ್ ಮಾ, ಬೇಗ ಬಂದ್ಬಿಡ್ರಿ. ಹಾಂ, ನಾಳೆ ನಾ ಸಂಡೇ ಐತ್ಲ, 7 ಗಂಟೆಗೆ ಬರ್ತಿ. ಹಾಂ, ನಡೀತೈತೆ. ಬೆಳಿಗ್ಗೆ ಸ್ವಲ್ಪ ಏನಾದ್ರು ನಾಷ್ಟ ಮಾಡಿಕೊಟ್ಟ ಆಮೇಲೆ ಅಡ್ಗಿದ್ ಮಾಡ್ಕೊಳ್ಳೋಣ.
ಮಾಡ್ತಾ ಇದ್ದಾರೆ. पानी चाहिए आपको? वो अभी कौन सा पेंट मारने वाले? Oil paint?
कौन सा ऑयल पेंट तो कौन सा भी चलेगा।
हाँ.
और रहता है ना उसको।
हाँ हाँ, ओके ओके, ऐसा करके लाए क्या?
इसमें बढ़ता है।
हाँ, तो ऊपर कैसा लगाने वाले हो? नाही तुम्ही ನೋಡಿ ಪಾಪ ಹಚ್ಚಿಕೊಡ್ತಾ. ನ್ಯೂಸ್ ಪೇಪರಿಗೆ घेऊया काय म्हणतात ते ठेवायला. हां, घ्या घ्या. हे रॉड आहे, ह्याला जरा लावून द्यायचं तुम्ही.
बाहेरच लावायला.
बाहेरच लावा की. नंतर कुठं इथं सगळं पडत नाही नाही?
तेच आता.
का भांडे घासते तिथं लावता?
गॅरेजमध्ये लावतो का?
हां, लावा जाऊ, चालतंय.
कुलूप पाडलेलं आहे ना?
हां, काढले.
काढलेलं का?
काढले काढले.
का जरा चुका गॅरेज पडत चालतंय.
चालतंय चालतंय. ಅವ್ರು ಮ್ಯಾಲೆ ಹೋಗಿದಾರೆ. ಮ್ಯಾಲೆ ಹೋಗಿ ಇವರು ಎಲೆಕ್ಟ್ರಿಷಿಯನ್ ಮ್ಯಾಲೆ ಹೋಗಿದಾರೆ. ಅಲ್ಲಿ ಮ್ಯಾಲೆ ಎಲ್ಲ ಪೈಪ್ ಮಾಡ್ತಾ ಇದಾರೆ. ಎಕ್ಸ್ಟ್ರಾ ಅಲ್ಲಿ ಮಾಡ್ಕೊಂಡಿದ್ದಾರೆ ಅವೆಲ್ಲ, ಅದಕ್ಕೆಲ್ಲ ಜಾಯಿಂಟ್ ಮಾಡ್ತಾ ಇದ್ದಾರೆ. सगळं वेगळंच झालं बघा आमचं. हां, हे केवढं वर्षापासून हे करायचं होतं हे कलर ह्याला आणि पेंडिंग होतं हे. नाही तर किती छान सगळं कलर केलं बघा तुम्ही. Light colour, dark colour combination. हां हां हां, ದಾರಿ ಕಾಯ್ಕೊಂಡು ನಿಂತಾರ ನೋಡಿ ಅವ್ರು. ರೀ, ಹಾಂ, ಎಲ್ಲ ಬಾಪ್ರಿ. ಅಪ್ಪಣ್ಣ, ಏನಿದೆಲ್ಲ? ಕಾರ್ ಸರ್ವಿಸಿಂಗ್ ಕೊಡ್ತೇನೆ ಅಂತ ಹೇಳಿ ಮತ್ತೆ ಕಾರು ತಗೊಂಬಂದ್ರಿ ಮನೆಗೆ.
ಟ್ರಾಫಿಕ್ ಸಿಟಿ ಒಳಗೆ.
ಹಾಂ.
ಸಣ್ಣ ರೋಡ್, ದೊಡ್ಡ ರೋಡ್, ಟ್ರಾಫಿಕ್ ಎಲ್ಲ.
ಅಯ್ಯೇ, ಭಾರಿ ಐತ್ಲ ಮಂತ. ಹೆಂಗ ನಿಮ್ಗಿತ್ಲ ಜೋರಾಗ್ಯಾನ ಆಮೇಲೆ? ಹಾಂ, ಚಲೋ ಆಯ್ತಲ್ರಿ. ಮತ್ತೆ ಕೊಟ್ರಿ ಚಲೋ ಆತಲ್ಲ ಅಂದ್ರೆ ಹೊಡಿತಾನಂತ ಕಾನ್ಫಿಡೆನ್ಸ್ ಬಂತು ನಿಮಗೆ. ಅಷ್ಟೆಲ್ಲ ಸಣ್ಣ ಸಣ್ಣ ಎಲ್ಲ ಸಂಧಿ ಒಳಗೆಲ್ಲ ಹೋಗಿ ಬಂದ ಎಲ್ಲ ಮಾರ್ಕೆಟ್ ಎಲ್ಲ, ಬೆಳಗಾವ್ ಮಾರ್ಕೆಟ್ ಎಲ್ಲ ಅದೇ ಅಲ್ಲಿ.
ಹರ್ಷ ಮಟ್ಟ ಹೋಗಿದ್ವಿ.
ಬಾಪ್ರಿ.
ಹರ್ಷ.
ಎಷ್ಟು ದೂರ ಹರ್ಷ ಕಡೆ ಹೋಗಿ.
ರಾಮದೇವ.
ಹ್ಮ್.
ಶ್ರೀನಗರ.
ಹಾಂ.
ಅಕ್ಬರಿ ಕಾಲೋನಿ.
ಹಾಂ.
ಮತ್ತು ಅಲ್ಲಿಂದ ಈ ಕಡೆ ಬಂದು ಮತ್ತೆ ರಾಮದೇವ, ರಾಮದೇವದಿಂದ ಆ ಕಡೆ ಸದಾಶಿವ.
ಹ್ಞೂ, ಅಬ್ಬೋ, ಶಾಮು ಹೇಳಿದೆ ಅಂದ್ರೆ ಮುಗ್ದ ಹೋತ.
ಶ್ರೀದೇವ ಹಾಸ್ಪಿಟಲ್ ಆ ಕಡೆಯಿಂದ ಹೋಗಿ ಮತ್ತೆ ಬಾಂಬೆ ಸೈಡ್ ಹೋಗಿ, ಸೈಡ್ ಬಸವದಿಂದ ಮತ್ತೆ ಬಾಂಬೆ ಕ್ರಾಸ್ ಹೋಗಿ.
ಅಯ್ಯೇ, ನೋಡಿ ನೋಡು, ಇವರೆಲ್ಲ ಊಟ. ಹಾಂ, ಅಡುಗೆ ಮಾಡೈತಿ ಈಗ ಅನ್ನ ಮಾಡ್ರಿ. ಬೆಳಗಾವಿ ಮಳೆ. ಇಲ್ಲಿ ನೋಡಿ, ಶಾಂಭವಿನ ಕಾರ್ ಹುಡ್ಕೊಂಡ್ ಬರ್ತಾ ಇದ್ದಾಳೆ. ನೀನು ಶಾಂಭವಿ ಬರೀ. ಪಾಪ ಇವ್ರು ಮಾಡ್ಕೊತ ಕೂತಾರ. झालं की नाही? झालं की नाही? ಪಾಪ केवढं करायला डबल डबल झालं की सगळे डबल झालं की इकडचं.
हे झालं आता हे थोडं आहे.
आज काय लई फास्ट फास्ट करायला की आज काम फास्ट आहे.
मध्ये करायला.
ಚಲೋ.
ಲೈಟ್ ಹಚ್ಚಿ ಕೊಡತ್ತಾರ ನಮ್ಗೆ. ಎಲ್ಲಿ ತೋರ್ಸತ್ತಾರ ಯಾವ ಲೈಟ್ ಅಂತ ಹೇಳಿ. ಇದೆಲ್ಲ ಸ್ವಲ್ಪ ಗಾರ್ಡನ್ ಮಾಡ್ಕೊಡವ್ರ ಅದಾರಂತ.
ಈ ಕಡೆ ಕಣ್ ಮುಂದೆ ನೀವು ಕಣ್ ಮೇಲೆ ಇದಾಗ್ತೈತೆ.
ऐसा नहीं चाहिए।
एक ही कलर है।
हाँ, ऐसा नहीं चाहिए।
ನೋಡ್ಕೊಂಬಂದ್ರಲ್ಲ, ಇವತ್ತಿನ ದಿನ ಒಳಗೆ ನಾವು ಏನೇನು ಮಾಡಿದ್ವಿ. ನಿಮಗೆ ನೋಡಿ ನೋಡಿ ವಿಡಿಯೋಗಳು ಬೇಜಾರಾಗ್ತಾ ಇದ್ದಾವೆ ಇನ್ನು. ಯಾಕಂದ್ರೆ ನೋಡಿದ್ದೇ ನೋಡಿದ್ದೇ ಏನು ನೋಡೋದಪ್ಪ ಅಂತ ಇದ್ದೀರಾ. ನಮ್ಮ ಜೀವನದ ದಿನಾಲೂ ಇದೇ ಸ್ಟೋರಿ ಇದೆ ನೋಡಿ. ಹೇಳೋದು, ಮಾಡೋದು, ನಮ್ಮ ನಮ್ಮ ಕೆಲಸಗಳು ಮಾಡೋದು, ಎಲ್ಲ ಜೀವನ ಹೆಂಗೆ ಹೆಂಗೆ ಅದಲ್ಲ ಅದಕ್ಕೆ ಎಲ್ಲ ಅಡ್ಜಸ್ಟ್ ಮಾಡ್ಕೊಳ್ಳೋದು, ಪ್ರೀತಿಯಿಂದ ಇರೋದು, ಇವತ್ತೆಲ್ಲ ಅಪ್ಪು ಕಾರ್ ಹೊಡೆಯೋದು ಎಲ್ಲ ಇದೆ ಅದ್ರೊಳಗೆ. ನಿಮ್ಗೆ ಇಷ್ಟ ಆಗ್ತದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡೋಕೆ ಮರ್ಯಾಕೆ ಹೋಗಬೇಡಿ. ಈ ಮನೆ ಮಗಳನ್ನು ನೀವು ಸಪೋರ್ಟ್ ಮಾಡಿದ್ರೆ ನಾ ಮುಂದೆ ಹೋಗೋಕ್ಕಾಗ್ತದೆ. ಒಂದು ಸ್ವಲ್ಪ ಟೈಮ್ ಕೊಡಿ, ಒಳ್ಳೆ ಒಳ್ಳೆ ವಿಡಿಯೋ ನಿಮ್ಗೆ ಬರತ್ತಾವ, ಆ ದಿನಗಳು ಬರ್ತಾವೆ ನೋಡಿ.